ರಾವಣ ಸೀತೆಯನ್ನು ನಾನಾ ಪ್ರಕಾರವಾಗಿ ಪ್ರಲೋಭನೆಗೊಳಿಸ್ತಾನೆ. ಯಾಕೆ ಹೀಗೆಲ್ಲ ಇದೆಯಾ ನೀನು? ಏಕವೇಣಿ ಅಂದರೆ ಜಡೆಯನ್ನು, ಆ ಜಡೆಗೆ ಸಂಸ್ಕಾರವನ್ನೇ ಕೊಟ್ಕೊಂಡಿಲ್ಲ ಅವಳು. ಅಪಹಾರವಾದ ನಂತರ ಸೀತೆ ಇದ್ದು ರಾಮ ರಾಮನ ಭೇಟಿಯಾಗುವವರೆಗೆ ಜಡೆಗೆ ಸಂಸ್ಕಾರವನ್ನೇ ಕೊಟ್ಕೊಂಡಿಲ್ಲ. ನೆಲದಲ್ಲಿ ಮಲಗ್ತಾಳೆ, ಯಾವಾಗಲೂ ಮೌನ, ಧ್ಯಾನ, ಚಿಂತೆ. ಬಟ್ಟೆಯೆಲ್ಲ ಮಲಿನವಾಗಿ ಹೋಗಿದೆ. ಅವನು ಕೊಟ್ಟ ಯಾವ ಬಟ್ಟೆಯನ್ನು ಕೂಡ ಆಕೆ ಉಟ್ಕೊಂಡಿಲ್ಲ. ಆಕೆ ಉಟ್ಟ ಬಟ್ಟೆ ಏನಿದೆಯೋ ಅದೇ ಇದೆ. ಒಂದು ವರ್ಷ ಕೂಡ ಹಾಗೆ ಇತ್ತು ಅಂತ. ಉಪವಾಸ ಯಾಕೆ ಹೀಗೆಲ್ಲ ಮಾಡ್ತೀಯ ನೀನು? ಅದರ ಬದಲು ವಿಚಿತ್ರಾಣಿಚ ಮಾಲ್ಯಾನಿ, ವಿಚಿತ್ರವಾದ ಮಾಲೆಗಳನ್ನ ನಾನು ಕೊಡ್ತೇನೆ ನಿನಗೆ, ಹಾಕು. ಚಂದನಾನಿ ಅಗರೂಣಿ ಚ, ಪರಿಮಳ ದ್ರವ್ಯಗಳು. ವಿವಿಧಾನಿ ಚ ವಾಸಾಂಸಿ, ಬಗೆ ಬಗೆಯ ಬಟ್ಟೆಗಳು, ರೇಷ್ಮೆಯದೋ ಅಥವಾ ಪೀತಾಂಬರವೋ ದುಕೂಲವೋ ಇಂಥ ಅನರ್ಘ್ಯವಾದ ವಸ್ತ್ರಗಳನ್ನು ಕೊಡ್ತೇನೆ, ದಿವ್ಯವಾದ ಆಭರಣಗಳನ್ನು ಕೊಡ್ತೇನೆ, ತೊಟ್ಕೋ. ಮಹಾರ್ಹಾಣಿ ಚ ಪಾನಾನಿ, ದುರ್ಲಭವಾಗಿರ್ತಕ್ಕಂಥ ಪಾನೀಯಗಳು, ಪೇಯಗಳು. ಹಾಗೆ ಶಯನಾನಿ ಆಸನಾನಿ ಚ, ಮಂಚಗಳು, ದಂತದ ಮಂಚ ಬೇಕಾ, ಸ್ಫಟಿಕದ ಮಂಚ ಬೇಕಾ ಅಂಥದ್ದು. ಹಾಗೆ ಕೂತ್ಕೊಳ್ತಕ್ಕಂಥ ಆಸನಗಳು, ರತ್ನಮಯವಾಗಿರ್ತಕ್ಕಂಥ ಆಸನಗಳು, ಗೀತ, ನೃತ್ಯ, ವಾದ್ಯ, ಇದೆಲ್ಲವನ್ನು ಕೂಡ ನಾನು ನಿನಗೆ ಒದಗಿಸಿಕೊಡ್ತೇನೆ. ನೀ ನನ್ನನ್ನು ಒಪ್ಕೊಳ್ಬೇಕು, ಪತಿಯಾಗಿ ಒಪ್ಕೊಳ್ಬೇಕು ನನ್ನನ್ನು ನೀನು. ಅಷ್ಟಾದ್ರೆ ಇದೆಲ್ಲ ಇದೆ ನಿನಗೆ. ಹಾಗೆ ಈ ಜಗತ್ತಿನಲ್ಲಿ ಬೇರೆ ಬೇರೆ ಕಡೆ ನಾನು ದಿಗ್ವಿಜಯ ಮಾಡಿ ಸಂಗ್ರಹಿಸಿ ತಂದಿರತಕ್ಕಂಥ ರತ್ನಗಳಿದ್ದಾವೆ ಈ ಲೋಕದಲ್ಲಿ, ಬೇರೆ ಲೋಕದಲ್ಲಿ. ಅವನು ದೇವಲೋಕವನ್ನು ಗೆದ್ದವನು, ಪಾತಾಳವನ್ನು ಗೆದ್ದವನು. ಅಲ್ಲಿಂದ ತಂದಿರತಕ್ಕಂಥ ಅನರ್ಘ್ಯವಾದ ಅಪರೂಪದ ಉತ್ತಮ ವಸ್ತುಗಳು ಅಂತ, ಆಯಾ ಜಾತಿಯಲ್ಲಿ ಶ್ರೇಷ್ಠ ಅಂತ ಅಂಥದ್ದು ಅಂತ, ಅದೆಲ್ಲ ತಗೋ. ಈ ರಾಜ್ಯವೇ ನಿನ್ನದು ಅಂತ, ಲಂಕಾ ರಾಜ್ಯವೇ ನಿನ್ನದು ಅಂತ, ನಾನು ನಿನ್ನ ದಾಸನಾಗಿರ್ತೇನೆ ಅಂತ. ರಾವಣ, ದಶಕಂಠ ರಾವಣ, ಚತುರ್ದಶ ಭುವನ ದಲ್ಲಣ, ನಿನ್ನ ದಾಸನಾಗಿರ್ತೇನೆ, ನನಗೂ ನೀನು ಆಜ್ಞೆ ಆಜ್ಞೆ ಮಾಡ್ಬೋದು ನೀನು. ಇನ್ನು ಅಪ್ಪನ ಮನೆ ಮೇಲೆ, ಅಪ್ಪನ ಮನೆ ಅಮ್ಮನ ಮನೆ ಅಂತ ಹೇಳ್ತಾರಲ್ಲ, ತವರು ಮನೆ, ಅಲ್ಲಿ ಪ್ರೀತಿ ತುಂಬಾ ಇರ್ತದೆ ಹೆಣ್ಮಕ್ಳಿಗೆ. ಹಾಗಾಗಿ ಒಂದು ಪ್ರಲೋಭನೆ ಹಾಗೂ ಒಟ್ಟಿದ. ಇಡೀ ಭೂಮಂಡಲದ ಮೇಲೆ ಒಂದು ದಂಡಯಾತ್ರೆಯನ್ನು ಮಾಡಿ ಇಡೀ ಭೂಮಿಯ ನೆಲವನ್ನು ಗೆದ್ದು ಅದೆಲ್ಲವನ್ನು ಜನಕನಿಗೆ ಕೊಟ್ಬಿಡ್ತೇನೆ. ವಿಜಿತ್ಯ ಪೃಥಿವೀಂ ಸರ್ವಾಂ ನಾನಾ ನಗರ ಮಾಲಿನೀಂ, ಅನ್ಯಾನ್ಯ ನಗರಗಳನ್ನೇ ಮಾಲೆಯಾಗಿ ಹೊಂದಿರತಕ್ಕಂಥ, ಒಂದೊಂದು ನಗರ ಒಂದು ರತ್ನ ಇದ್ದಾಗೆ, ಅದೆಲ್ಲ ಸೇರಿ ಒಂದು ಮಾಲೆ ಇದ್ದಾಗೆ, ಅಂಥ ಭೂಮಂಡಲವನ್ನು ಗೆದ್ದು ಜನಕಾಯ ಪ್ರದಾಸ್ಯಾಮಿ, ನಿನಗಾಗಿ ಅಂತ. ಹಾಗಾಗಿ ಅಲಂಕಾರ ಮಾಡ್ಕೋ ಅಂತ ಅಲಂಕಾರ ಕುಶಲರು ನನ್ನಲ್ಲಿದ್ದಾರೆ, ಸುಂದರವಾಗಿ ನಿನ್ನನ್ನು ಅಲಂಕಾರ ಮಾಡ್ತಾರೆ. ಭುಂಕ್ಷ್ವ ಭೋಗ, ಬೇಕಾದ ಭೋಗಗಳನ್ನು ಅನುಭವಿಸು. ಯಥಾಕಾಮಂ ಪಿಬ, ನಿಂಗೆ ಬೇಕಾದಷ್ಟು ಕುಡಿ, ಬೇಕಾದಷ್ಟು ತಿನ್ನು, ಖುಷಿಪಡು, ಅಥವಾ ದಾನ ಮಾಡು. ನಿನಗೆ ದಾನ ಮಾಡಬೇಕು ಅಂತಿದ್ರೆ ಭೂಮಿಯೋ ಹಿರಣ್ಯವೋ ಚಿನ್ನವೋ ರತ್ನಗಳೋ ಏನ್ ಬೇಕೋ ದಾನ ಮಾಡು. ದೃಷ್ಟ ಆಜ್ಞಾಪಯಸ್ವ ಚ, ಏ ರಾವಣ ಮಾಡು ಇದನ್ನು ಅಂತ ಆ ರೀತಿ ಆಜ್ಞೆ ಮಾಡು ನನಗೆ. ದೃಷ್ಟಂ ಅಂದ್ರೆ ಧಾರ್ಷ್ಟ್ಯದಿಂದ ಆಜ್ಞಾಪಯಸ್ವ ಅಂತ ಆಜ್ಞೆ ಮಾಡು.
ನಿನಗೆ ಯಾರ್ಯಾರು ಬೇಕು ಅವರವರಿಗೆಲ್ಲ ನೀನು ಬೇಕಾದ್ರೂ ಕೊಟ್ಬಿಡ್ತೇನೆ. ನಿನಗೆ ಆಪ್ತೇಷ್ಟರು ಪ್ರೀತಿಯವರು ಅಂತ ಯಾರಿದ್ದಾರೋ ಅವರವರ ಇಚ್ಛೆಗಳನ್ನು ಪೂರೈಸ್ತೇನೆ. ನೋಡು ನನ್ನ ಸಮೃದ್ಧಿಯನ್ನು ನೋಡು, ನನ್ನ ಸಂಪತ್ತನ್ನು ನೋಡು, ನನ್ನ ಕೀರ್ತಿಯನ್ನು ನೋಡು. ಪಾಪ ರಾಮ ಅವನು ಕಾಡಾಡಿ ನಾರು ಬಟ್ಟೆ ಉಟ್ಕೊಂಡು ಓಡಾಡ್ತಾ ಇದ್ದಾನೆ, ಏನ್ ಮಾಡ್ತೀಯ ಅವ್ನು ತಗೊಂಡು ನೀನು? ಇನ್ನು ನನ್ನ ಅಂತಃಪುರದ ಎಲ್ಲಾ ಸ್ತ್ರೀಯರಿಗೂ ಕೂಡ ನೀನೇ ಅಧೀಶ್ವರಿ ಆಗ್ತೀಯ. ಉತ್ತಮ ಸ್ತ್ರೀಯರು, ದೇವಸ್ತ್ರೀಯರು, ಗಂಧರ್ವ ಸ್ತ್ರೀಯರು, ನಾಗಸ್ತ್ರೀಯರು ಇಂಥವರೆಲ್ಲ ಇದ್ದಾರೆ ಅಲ್ಲಿ. ಅಂತಹ ಏಳು ಸಾವಿರ ರಾವಣನ ರಾಣಿಯರು ಸೀತೆಯ ದಾಸಿಯರಾಗ್ತಾರೆ. ಈ ಅಪೇಕ್ಷೆಗಳು ಇರ್ತವೆ ಕೆಲವು ಬಾರಿ, ಆ ಹೆಣ್ಮಕ್ಳಲ್ಲಿ ಇರಬಹುದು ಇಂತಹ ಅಪೇಕ್ಷೆಗಳು. ಅವರೆಲ್ಲ ನಿನ್ನನ್ನು ಸೇವೆ ಮಾಡ್ತಾರೆ. ಅಪ್ಸರಸೆಯರು ಲಕ್ಷ್ಮೀ ದೇವಿಯನ್ನು ಸೇವೆ ಮಾಡಿದಾಗ ಇವರೆಲ್ಲ ನಿನ್ನ ಸೇವೆಯನ್ನು ಮಾಡ್ತಾರೆ. ಹಾಗಾಗಿ ಒಪ್ಕೋ ಅಂತ. ಇನ್ನು ಕುಬೇರ ಧನೇಶ್ವರ, ಅವನಲ್ಲಿ ಯಾವ್ಯಾವ ಬಗೆಯ ರತ್ನಗಳಿರ್ಬೋದು, ಧನಗಳಿರ್ಬೋದು, ಅದೆಲ್ಲ ನನ್ನಲ್ಲಿದೆ, ನಿನ್ನದು ಇನ್ಮೇಲೆ ಅದೆಲ್ಲ. ಹಾಗಾಗಿ ಪಿಬ, ಕುಡಿ, ವಿಹರ, ವಿಹರಿಸು, ರಮಸ್ವ, ಮೋಜು ಮಾಡು, ಖುಷಿಪಡು, ಭುಂಕ್ಷ್ವ ಭೋಗಾನ್, ಬಗೆ ಬಗೆಯ ಭೋಗಗಳನ್ನು ಅನುಭವಿಸು, ಧನ ನಿಚಯಂ ಪ್ರದಿಶಾಮಿ, ಧನ ಭಂಡಾರವನ್ನೇ ಕೊಟ್ಟೆ ನಿನಗೆ, ಇಡೀ ಭೂಮಿಯನ್ನೇ ಕೊಟ್ಟೆ ನಿನಗೆ, ನನ್ನನ್ನು ಒಪ್ಕೋ ನೀನು. ನಾನು ಜೊತೆಯಲ್ಲಿ ನೀ ಪ್ರಪಂಚವನ್ನೆಲ್ಲ ಸುತ್ತಬಹುದು, ಪುಷ್ಪಕ ವಿಮಾನವನ್ನು ಏರಿ ಲೋಕ ಲೋಕಾಂತರಗಳನ್ನು ವಿಹರಿಸಬಹುದು. ಸೀತೆ ಯಾವುದಕ್ಕೂ ಜಗ್ಗಲಿಲ್ಲ, ಬಗ್ಗಲಿಲ್ಲ. ಅವನನ್ನು ಒಪ್ಪ ಮಾತಿರಲಿ, ಅವನು ಮುಖ ಕೂಡ ನೋಡ್ಲಿಲ್ಲ. ಒಂದು ಹುಲ್ಲುಕಡ್ಡಿ ಮಧ್ಯೆ ಇಟ್ಕೊಂಡು ಹುಲ್ಲುಕಡ್ಡಿಗೆ ರಾವಣ ಅಂತ ಮಾತಾಡ್ತಾಳೆ, ನಿನ್ನದೇ ಅಂತ ಹುಲ್ಲುಕಡ್ಡಿ ನೀನು ಅಂತನ್ನುವ ಭಾವದಲ್ಲಿ ತೃಣಮಂತರತಃ ಕೃತ್ವ, ಒಂದು ಹುಲ್ಲುಕಡ್ಡಿ ಅಡ್ಡ ಇಟ್ಕೊಂಡು ಹುಲ್ಲುಕಡ್ಡಿಗೆ ಸಂಬೋಧನೆ ಮಾಡಿ ಮಾತಾಡ್ತಾಳೆ. ಆಮೇಲೆ ಅವನಿಗೆ ಬೆನ್ನು ತಿರುಗಿ ಬಿಡ್ತಾಳೆ ಹಿಮ್ಮುಖವಾಗಿ, ಅವನಿಗೆ ಬೆನ್ನು ಹಾಕಿ ಮಾತಾಡೋಕೆ ಶುರು ಮಾಡ್ತಾಳೆ. ಒಂದು ಸ್ವಲ್ಪ ಹೊತ್ತಿನ ಬಳಿಕ ಒಪ್ಕೊಳ್ಳೋದೇ ಇಲ್ಲ ಅವನನ್ನು, ಯಾವ ರೀತಿಯಲ್ಲಿ ಅವನಿಗೆ ಬುದ್ಧಿ ಹೇಳ್ತಾಳೆ, ಮಾಡಬಾರ್ದು ನೀ ಇಂಥ ಕಾರ್ಯವನ್ನು. ಕೊನೆಗೆ ಎಲ್ಲಿಗೆ ಬಂತು ಅಂದ್ರೆ ಸ್ವಲ್ಪ ಬಿಸಿ ಬಿಸಿ ಆಗ್ತಾ ಹೋಯ್ತು ಮಾತಿಗೆ ಮಾತು. ಸೀತೆ ಚೆನ್ನಾಗಿ ಅವನನ್ನ ಹೇಗೆ ಅವನಿಗೆ ಅವಮಾನ ಮಾಡಬೇಕು ಆ ರೀತಿಯಲ್ಲಿ ಕಠೋರವಾದ ಉತ್ತರಗಳನ್ನು ಕೊಡ್ತಾಳೆ. ಕೋಪದಲ್ಲಿ ಕೊನೆಗೆ ರಾವಣ ಹೇಳ್ತಾನೆ, ಇನ್ನು ಎರಡು ತಿಂಗಳು, ಎರಡೇ ತಿಂಗಳು. ಸೀತೆಯನ್ನು ಅಪಹರಿಸಿ ಬಂದಾಗ ಆತ ಅವಧಿ ಹಾಕಿದ, ಒಂದು ವರ್ಷದಲ್ಲಿ ನನ್ನನ್ನು ಒಪ್ಕೋಬೇಕು ನೀನು, ಒಂದು ವರ್ಷ ದಾಟಿದ್ರೆ ಮೃತ್ಯು ನಿನಗೆ ಅಂತ. ಅದನ್ನು ನೆನಪಿಸ್ತಾನೆ. ಹತ್ತು ತಿಂಗಳು ಕಳೆದಿದೆ, ಇನ್ನು ಎರಡು ತಿಂಗಳಿದೆ, ಹತ್ತು ತಿಂಗಳು ಕಳೆದಿದೆ, ಎರಡೇ ತಿಂಗಳಿದೆ ಇನ್ನು. ದ್ವೌಮಾಸೌ ರಕ್ಷಿತವ್ಯೋ ಮೇ, ಎರಡು ತಿಂಗಳು ಸುಮ್ಮನೆ ಇರ್ತೇನೆ, ಯಾಕೆಂದ್ರೆ ಒಪ್ಪಂದ ಆಗಿದೆ. ಹಾಗಾಗಿ ವ್ಯೋಮಧಿಸ್ಥೇ ಮಯಾಕೃತಃ, ಅದರೊಳಗೆ ನೀನು ನನ್ನ ಅಂತಃಪುರವನ್ನು ಸೇರ್ಬೇಕು, ನನ್ನನ್ನು ಒಪ್ಕೊಳ್ಬೇಕು. ಇಲ್ಲ ಅಂದ್ರೆ ಆ ಎರಡು ತಿಂಗಳು ಕಳೆದ ಮರುದಿನ ಇದೆಯಲ್ಲ, ಆ ದಿನ ಬೆಳಗ್ಗೆ ಬೆಳಗಿನ ತಿಂಡಿಗೆ ನೀನೇ ಅಂತ.
ತತಸ್ತ್ವಾಂ ಪ್ರಾತರಾಶಾರ್ಥಂ ಆಲಭಂತೆ ಮಹಾನಸೆ. ಒಪ್ಕೊಂಡ್ಯಾ ಲಂಕೆಯ ಸಾಮ್ರಾಜ್ಞಿ ಅಧಿರಾಜ್ಞಿ ನೀನು, ಒಪ್ಕೊಡ್ಲಿಲ್ವೋ ಒಂದು ವರ್ಷದ ಬಳಿಕದ ಮೊದಲನೇ ದಿನ ಇದೆಯಲ್ಲ, ಆ ದಿನ ಬೆಳಗಿನ ತಿಂಡಿಯ ತರಕಾರಿ ನೀನು ಅಂತ. ಆಲಭಂತೆ ಮಹಾನಸೆ ಅಂದ್ರೆ ನಿನ್ನನ್ನು ಕೊಂದು ಸಣ್ಣ ಸಣ್ಣ ಚೂರು ಮಾಡಿ ಅಡುಗೆ ಮಾಡ್ತಾರೆ ಅಂತ. ನರಮಾಂಸ ಭಕ್ಷಕರು ರಾಕ್ಷಸರು. ಅವರಿಗೆ ರಾಕ್ಷಸರು ಅಂತ ಯಾಕೆ ಹೆಸರು ಅಂದ್ರೆ ಇಂಥದ್ದೆಲ್ಲ ಇರೋದ್ರಿಂದಲೇ ಅಂತ. ಹಾಗಾಗಿ ಇದು ಭಯ, ಅದು ಆಮಿಷ ಅಥವಾ ಪ್ರಲೋಭನೆ. ಅದು ಕೊಡ್ತೇನೆ ಇದು ಕೊಡ್ತೇನೆ, ಅದೆಲ್ಲ ಪ್ರಲೋಭನೆ, ಆಮಿಷ ಅದು. ಇದು ಭಯ. ಇವೆರಡನ್ನೂ ತೋರಿಸ್ತಾನೆ, ಆದ್ರೆ ಆಕೆ ಜಗ್ಗಲಿಲ್ಲ, ಬಗ್ಗಲಿಲ್ಲ.